ಧನ್ಯವಾದ. ಧನ್ಯವಾದ.
ನೇತ್ರಾಧಿಕಾರಿಗಳ ಒಂದು ಸ್ನೇಹಕೂಟವನ್ನು ಬರುವ ಆಗಸ್ಟ್ 10, 2025ನೇ ಭಾನುವಾರ ದಿವಸ ದಾವಣಗೆರೆಯಲ್ಲಿ ನಾವೆಲ್ಲ ಆಯೋಜಿಸಿದ್ದೇವೆ. ಅದರ ಅಂಗವಾಗಿ ನಾನು ಅಫಿಷಿಯಲಿ ಅಂದರೆ ಒಂದು ಇನ್ವಿಟೇಷನ್ ಅನ್ನು ಬಿಡುಗಡೆ ಮಾಡಬೇಕು ಅಂತ ನನ್ನ ನೆಚ್ಚಿನ ಮಿತ್ರರು, ಹಿರಿಯರು, ನನ್ನ ಪ್ರೀತಿಯ ಸ್ನೇಹಿತರಾದ ಶ್ರೀ ಅಣ್ಣಾರಾವ್ ಅವರು ಬೀದರ್ನಿಂದ ನಿವೃತ್ತಿಯಾಗಿದ್ದಾರೆ. ಅವ್ರು ನಾನು ಕೇಳ್ಕೊಂಡಾಗ ನೀವು ಬನ್ನಿ ಅಂತ ನನಗೆ ಆಮಂತ್ರಣ ಕೊಟ್ಟರು. In that connection I have come here. ಅದರ ಒಂದು ಈ ಒಂದು ಸ್ವಾಗತ, ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಅಣ್ಣಾರಾವ್ ಬಂದಿದ್ದಾರೆ. ನನ್ನೆಲ್ಲ ಮಿತ್ರರ ಪರವಾಗಿ ಅತ್ಯಂತ ಪ್ರೀತಿಯಿಂದ ಅವ್ರ ಸ್ವಾಗತ ಬಯಸ್ತಾ ಇದ್ದೇನೆ.
ರಾಜ್ಯದಲ್ಲಿ ನಿವೃತ್ತ ಹೊಂದಕ್ಕಂತ ನೇತ್ರಾಧಿಕಾರಿಗಳಿಗೆ ಈ ಬಹಳ ಬಹಳ ಜನ ನಿವೃತ್ತಿ ಹೊಂದರು ಸಹ ಒಂದು ಜಾಗದಲ್ಲಿ ಕೂಡ್ಲಿಕ್ಕೆ ಅವಕಾಶ ಇದ್ದಿಲ್ಲ. ಸೊ ಇವತ್ತು ನಮ್ಮ ಪ್ರಕಾಶ್ ಅವರು ಈ ಒಂದು ದೊಡ್ಡ ಕೆಲಸ ಮಾಡ್ತಿದ್ದಾರೆ. ನಮ್ಮ ನಿವೃತ್ತ ಅಧಿಕಾರಿಗಳಿಗೆ ಎಲ್ಲರಿಗೂ ಇದು ಒಂದು ಅನುಕೂಲವಾಗ್ತದೆ. ಒಂದು ವಿಶೇಷವಾಗಿ ಹೇಳ್ತೇನೆ, ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ ನಾನು. ನಮ್ದು ಯಾರೇ ಒಂದು ಸರ್ಕಾರಿ ನೌಕರರು ನಿವೃತ್ತಿ ಹೊಂದ ನಂತರ ಅವರಿಗೆ ಒಂದು ಜ್ಯೋತಿ ಸಂಜೀವನ ಸ್ಕೀಮ್ ಅಂತೂ ಇದೆ, ಬಟ್ ರಿಟೈರ್ಡ್ ಆದವರಿಗೆ ಅದೊಂದು ಇಲ್ಲ. ಅದಕ್ಕೆ ನಾನು ಫೋನ್ ಮೂಲಕ ಮಾತಾಡೀನಿ. ಅವರು ಸರ್ಕಾರದಲ್ಲಿ ಇದೆ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಒಂದು ತಿಂಗಳು 2 ತಿಂಗಳಲ್ಲಿ ಅದು ಆಗ್ಬೋದಂತ ಅವರು ನಮಗೆ ಆಶ್ವಾಸನೆ ಕೊಟ್ಟಿರ್ತಾರೆ. ಅದರಂತೆ ಯಾಕಂದ್ರೆ ಸರ್ವಿಸಲ್ಲಿ ಇದ್ದಾಗ ರೋಗಗಳಿದ್ರು ಸಹ ನಾವು ಹಣಕಾಸಿನ ತೊಂದರೆ ಇರಲ್ಲ ಆ ಟೈಮಿಗೆ. ಸೊ ರಿಟೈರ್ಮೆಂಟ್ ಆದ ನಂತರ, ನಿವೃತ್ತಿ ಆದ ನಂತರ ಅವರಿಗೆ ಅನೇಕ ರೋಗಗಳು ಬರ್ಬೋದು. ಶುಗರ್ ಆಗಲಿ, BP ಆಗಲಿ, ಏನೇ ಆಗಲಿ, ಹಾರ್ಟ್ ಅಂತ ಸಮಸ್ಯೆ ಬರ್ಬೋದು. ಅಂತ ಸಂದರ್ಭದಲ್ಲಿ ಅವ್ರ ಹತ್ರ ಫೈನಾನ್ಷಿಯಲಿ ಸ್ವಲ್ಪ ತೊಂದರೆ ಆಗ್ಬೋದು. ಆದ ಕಾರಣಕ್ಕೆ ನಾನು ಮನವಿ ಮಾಡಿನ ಸರ್ಗೆ, ಸೊ ನಮ್ಮ ಎಲ್ಲಾ ನೌಕರರಿಗೆ, ನಿವೃತ್ತ ನೌಕರರಿಗೆ, ವಿಶೇಷವಾಗಿ ನೇತ್ರಾಧಿಕಾರಿಗಳಿಗೆ ಒಂದು ಸಹಾಯ ಮಾಡ್ರಿ ಅಂತ ನಾನು ಮನವಿ ಮಾಡುವಾಗ ನಮ್ಮ ಮನವಿ ಸ್ಪಂದಿಸಿದಾರ. ಅವರಿಗೆ ನಾನು ಮತ್ತೊಂದು ಸಲ ವಂದಿಸ್ತೇನೆ. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ನೇತ್ರ ಅಧಿಕಾರಿಗಳಿಗೆ, ನಿವೃತ್ತ ಅಧಿಕಾರಿಗಳಿಗೆ ಯಾವುದೇ ಸಮಸ್ಯೆ ಬಂದರೂ ಅವರು ಎಲ್ಲ ಒಂದು ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ನಮಗೆ ಸರಿಯಾಗಿ DA ಬರ್ತಾ ಇಲ್ಲ, ಮೂಲ ವೇತನದಲ್ಲಿ ವ್ಯತ್ಯಾಸ ಆಗ್ತಿದೆ. ಇದಕ್ಕೆಲ್ಲವನ್ನು ಸರಿಪಡಿಸಬೇಕಾದ್ರೆ ನಮ್ಮ ಸಂಘನೇ ಬೇಕು. ಯಾಕಂದ್ರೆ ಒಬ್ಬರಿಂದ ಕೆಲಸ ಆಗಲ್ಲ. ರಾಜ್ಯ ಮಟ್ಟದ ಸಂಘ ಇವರು ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಸಂಚಾರ ಮಾಡಿ. ಅದಕ್ಕೆ ಈ ಬೀದರ್ ಜಿಲ್ಲೆ ವತಿಯಿಂದ ನಾವು ಸಂಪೂರ್ಣವಾಗಿ ಅವರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.